ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಪಿಕ್ ಬಗ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದೇನು ಅಂತ ಅಂದರೆ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ಸ್ವಲ್ಪನೂ ದುಡ್ಡು ಉಳಿತಾ ಇಲ್ಲ ಅಂತ ಅಂದರೆ ಖಂಡಿತ ಈ ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ಮನೆಯಲ್ಲಿ ನಮಗೆ ಗೊತ್ತಿಲ್ಲದೇ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆ ತಪ್ಪುಗಳಿಂದ ನಾವು ಈ ರೀತಿ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀವಿ. ಹಾಗಿದ್ರೆ ಆ ತಪ್ಪುಗಳಾದರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಹೊಸ್ತಿಲಿಗೆ ಪೂಜೆನೆ ಮಾಡ್ತಾ ಇರಲ್ಲ. ಎಷ್ಟೋ ಜನ ಹೊಸ್ತಿಲಿಗೆ ಪೂಜೆನೆ ಮಾಡೋದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ಮೊದಲಿಗೆ ಹೊಸ್ತಿಲು ಪೂಜೆ ಮಾಡ್ಕೋಬೇಕಾಗತ್ತೆ. Because ನಾವು ಒಳಗಡೆ ಎಷ್ಟು ಪೂಜೆ ಮಾಡೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಲ್ವಾ, ಸೊ ಹೊಸ್ತಿಲಿಗೂ ಕೂಡ ನಾವು ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಮನೆಯಲ್ಲಿ ಮುಖ್ಯ ದ್ವಾರ, ಮೇನ್ ಎಂಟ್ರೆನ್ಸ್ ಏನಿರುತ್ತೆ, ಆ ಹೊಸ್ತಿಲನ್ನು ಬೆಳಿಗ್ಗೆ ಎದ್ದು ಡೈಲಿ ನಾವು ಪೂಜೆ ಮಾಡಬೇಕಾಗತ್ತೆ. ಚೆನ್ನಾಗಿ ಫ್ರೆಶ್ ಅಪ್ ಆಗಿ ನಾವು ಹೊಸ್ತಿಲನ್ನು ತೊಳೆದು ಪೂಜೆ ಮಾಡ್ಕೊಳ್ಳೋದ್ರಿಂದ ಸದಾ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಅಷ್ಟೇ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಹೊಸ್ತಿಲಿಗೆ ಯಾವುದೇ ಕಾರಣಕ್ಕೂ ಕಸದ ಬಾರ್ಗಿಯನ್ನು ಟಚ್ ಮಾಡೋದಾಗಲಿ, ಮೇಲೆ ಹಾಕಿರುವಂತಹ ರಂಗೋಲಿನ ಕಸದ ಬಾರ್ಗಿಯಿಂದ ಯಾವತ್ತೂ ಕೂಡ ಕ್ಲೀನ್ ಮಾಡಬಾರ್ದು. ಹಾಗೆಯೇ ಚಪ್ಪಲಿಗಳನ್ನು ಟಚ್ ಮಾಡೋದಾಗಲಿ, ಕಾಲನ್ನು ಟಚ್ ಮಾಡೋದಾಗಲಿ ಮಾಡಬಾರ್ದು. ಯಾಕೆ ಅಂತ ಅಂದರೆ ಹೊಸ್ತಿಲು ಲಕ್ಷ್ಮಿಯ ಸಮಾನ ಅಲ್ವಾ, ಸೊ ಹಾಗಾಗಿ ಸೊ ಇದನ್ನೆಲ್ಲನೂ ಕೂಡ ಆದಷ್ಟು ಆಗದೇ ಇರೋ ರೀತಿಯಲ್ಲಿ ನೋಡಿಕೊಂಡ್ರೆ ಖಂಡಿತ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾ ನೆಲೆಸಿರ್ತಾಳೆ. ಮನೆಯಲ್ಲಿ ಎಲ್ಲೆಂದರಲ್ಲಿ ಈ ರೀತಿ ಬಟ್ಟೆನ ಹಾಕೋದ್ರಿಂದ ಅಥವಾ ಮೈಲಿಗೆ ಬಟ್ಟೆಗಳನ್ನ ಜಾಸ್ತಿ ಸ್ಟೋರ್ ಮಾಡಿ ಇಡೋದ್ರಿಂದ ಖಂಡಿತ ಒಂದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲಿರುತ್ತೋ ಅಲ್ಲಿ ಖಂಡಿತ ಲಕ್ಷ್ಮಿ ನೆಲೆಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮನೇನ ಆದಷ್ಟು ಪಾಸಿಟಿವ್ ಆಗಿ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿದರೆ ಖಂಡಿತ ಅಂಥ ಮನೆಗಳಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ನೆಗೆಟಿವ್ ಎನರ್ಜಿ ಇರುವಂತಹ ವಸ್ತುಗಳನ್ನು ಆದಷ್ಟು ಮನೆಯಿಂದ ಹೊರಗಿಡೋದಕ್ಕೆ ಟ್ರೈ ಮಾಡಿ. ಮನೆ ಒಳಗಡೆ ಆದಷ್ಟು ಪಾಸಿಟಿವ್ ಆಗಿ ಇರುವಂತಹ ಒಂದು ವೈಬ್ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನೆಲೆಸಿರ್ತಾಳೆ. ಯಾವತ್ತೂ ಕೂಡ ಹಣಕಾಸಿನ ಸಮಸ್ಯೆ ಮನೆಯಲ್ಲಿ ಬರೋದಿಲ್ಲ. ಮೂರನೇ ಪಾಯಿಂಟ್ ಹೇಳೋದಾದರೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ಮಲ್ಕೊಂಡಿರುವಂತಹ ಹಾಸಿಗೆನ ನೀಟಾಗಿ ಫೋಲ್ಡ್ ಮಾಡಿ ಹಾಸಿಗೆ ಮೇಲಿರುವಂತಹ ಡಸ್ಟ್ನ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಕಸಬರ್ಗೆಯನ್ನು ಬಳಸ್ತಾರೆ, ಬಟ್ ಆ ರೀತಿ ಮಾಡೋದು ತುಂಬಾ ತಪ್ಪಾಗತ್ತೆ. ನಾವು ಮಲ್ಗೋಂಥ ಜಾಗ ಮೈಲಿಗೆದಾಗಿರೋದ್ರಿಂದ ಕಸಬರ್ಗೆ ಅನ್ನೋದು ಲಕ್ಷ್ಮಿಯ ಸಮಾನಕ್ಕೆ ನಾವು ಹೋಲಿಸ್ತೀವಿ ಅಲ್ವಾ, ಸೊ ಅದನ್ನು ಅಲ್ಲಿ ಯೂಸ್ ಮಾಡಬಾರ್ದು. ಖಂಡಿತ ಅದು ತುಂಬಾ ದೊಡ್ಡ ತಪ್ಪಾಗತ್ತೆ. ಸೊ ಅದರಿಂದ ಒಂದು ಬಟ್ಟೆನ ಬಳಸ್ಕೊಂಡು ನೀವು ಹಾಸಿಗೆ ಮೇಲಿರುವಂಥ ಧೂಳನ್ನ ತೆಕ್ಕೋಬೋದು. ನಾಲ್ಕನೇ ಪಾಯಿಂಟ್ ಏನು ಅಂತ ನೋಡೋದಾದರೆ, ಕಸದ ಬಾರ್ಗೆ ಅಥವಾ ಪೊರ್ಕೆನ ನಾವು ಲಕ್ಷ್ಮೀ ಸಮಾನಕ್ಕೆ ಹೋಲಿಸ್ತೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಕಾಲು ಟಚ್ ಆದರೂ ಕೂಡ ನಾವು ನಮಸ್ಕಾರನ ಮಾಡ್ತೀವಿ. ಸೊ ಅದನ್ನು ಯಾವತ್ತೂ ಕೂಡ ಈ ರೀತಿ ಕೆಳಮುಖವಾಗಿ ಆಗಲಿ, ಸೊ ಇವಾಗ ನಾನೇನು ತೋರಿಸ್ತಿದ್ದೀನಿ ಈ ರೀತಿ ಮೇಲ್ಮುಖವಾಗಿ ಆಗಲಿ ಇಡೋದಕ್ಕೆ ಹೋಗಬೇಡಿ. ಸೊ ಈ ರೀತಿ ಮೇಲ್ಮುಖವಾಗಿ ಮತ್ತು ಕೆಳಮುಖವಾಗಿ ಇಡೋದ್ರಿಂದ ಮನೆಯಲ್ಲಿ ತುಂಬ ಸಮಸ್ಯೆಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಸೊ ಆ ಕಾರಣದಿಂದ ಯಾವತ್ತೂ ಕೂಡ ಈ ತಪ್ಪನ್ನ ಗೃಹಿಣಿಯರು ಮಾಡಬೇಡಿ. ಸೊ ಈ ರೀತಿ ಎಲ್ಲಾದರೂ ಸೈಡಿಗೆ ಅಥವಾ ಯಾವುದಾದ್ರೂ ಡೋರ್ ಹಿಂದ್ಗಡೆ ಈ ರೀತಿ ಅಡ್ಡ ಮಲಗಿಸಿ ನೀವು ಇಟ್ಕೋಬೇಕಾಗತ್ತೆ.
ಐದನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ಮನೆಯಲ್ಲಿ ನಾವು ಪದೇ ಪದೇ ಕಸನ ಗುಡಿಸೋದಾಗಲಿ ಅಥವಾ ಪದೇ ಪದೇ ಮನೇನ ಒರೆಸೋದಾಗಲಿ ಮಾಡಬಾರ್ದು. ಮನೆಯಲ್ಲಿ ದಿನಕ್ಕೆ ನೀವು ಎರಡು ಸತಿ ಕಸ ಹೊಡೆದ್ರೆ ಸಾಕಾಗತ್ತೆ. ಒಬ್ಬೊಬ್ಬರು ಮೂರಿಂದ ನಾಲ್ಕು ಸತಿ ಕಸ ಹೊಡಿತಾರೆ. ಖಂಡಿತ ಆ ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ಸೊ ಆ ರೀತಿ ಮಾಡೋದ್ರಿಂದ ಖಂಡಿತ ಮನೆಯಲ್ಲಿ ಲಕ್ಷ್ಮಿ ನೆಲೆಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸತಿ ಅಥವಾ ಸಾಯಂಕಾಲ ಒಂದು ಸತಿ, ಎರಡು ಸತಿ ಕಸ ಹೊಡೆದ್ರೆ ಸಾಕಾಗತ್ತೆ. ಆರನೇ ಪಾಯಿಂಟ್ ಏನು ಅಂತ ನೋಡೋದಾದರೆ, ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ನೀವು ಚಪ್ಪಲಿಗಳನ್ನು ಬಾಗಿಲು ಎದುರಿಗೆ ಕಾಣೋ ರೀತಿಯಲ್ಲಿ ಬಿಡಬಾರ್ದು. ಸೊ ನೀವು ಒಳಗಡೆ ಸ್ಟ್ಯಾಂಡ್ ಇದ್ದರೆ ಅಲ್ಲಿ ಕೂಡ ಬಿಡ್ಬೋದು, ಆದರೆ ಹೊಸ್ತಿಲ ಮುಂದುಗಡೆನೇ ಕಾಣಿಸೋಂತಹ ರೀತಿಯಲ್ಲಿ ಚಪ್ಪಲಿಗಳನ್ನು ಬಿಡಬಾರ್ದು. ಹಾಗೆಯೇ ಮನೆಯ ಹೊರಗಡೆಯೂ ಕೂಡ ಬಾಗಿಲು ಎದುರಿಗೇ ಈ ರೀತಿ ಚಪ್ಪಲಿಗಳನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಲಕ್ಷ್ಮಿ ಒಳಗಡೆ ಬರುವಾಗ ಈ ರೀತಿ ಚಪ್ಪಲಿಗಳು ಕಂಡ್ರೆ ಖಂಡಿತ ಲಕ್ಷ್ಮಿ ಒಳಗಡೆ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಎದುರಿಗೆ ಕಾಣದೇ ಇರೋ ರೀತಿಯಲ್ಲಿ ನೀವು ಚಪ್ಪಲಿಗಳನ್ನು ಬಿಡಬೇಕಾಗತ್ತೆ. ಏಳನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ದುಡ್ಡನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಮಲಗುವಂತಹ ಬೆಡ್ ಮೇಲೆ ಖಂಡಿತ ಇಡಲೇಬಾರ್ದು. ಸೊ ತುಂಬ ದುಡ್ಡನ್ನ ಲೆಕ್ಕ ಮಾಡುವಾಗ ಬೆಡ್ ಮೇಲೆ ಇಟ್ಕೊಂಡು ಲೆಕ್ಕ ಮಾಡ್ತಾ ಇರ್ತೀವಿ. ಆ ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ನಾವು ಮಲಗುವಂತಹ ಜಾಗ ಮೈಲಿಗೆದಾಗಿರುತ್ತೆ. ಸೊ ದುಡ್ಡು ಅಂತ ಅಂದರೆ ಲಕ್ಷ್ಮಿ ಸಮಾನ ಅಲ್ವಾ? ಖಂಡಿತ ಬೆಡ್ ಕೆಳಗಡೆ ದುಡ್ಡು ಇಡೋದಾಗಲಿ ಅಥವಾ ದಿಂಬು ಕೆಳಗಡೆ ದುಡ್ಡು ಇಡೋದಾಗಲಿ ಈ ರೀತಿ ಖಂಡಿತ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ದುಡ್ಡನ್ನು ಎಲ್ಲೆಂದರಲ್ಲಿ ಸ್ಟೋರ್ ಮಾಡೋದಾಗಿರ್ಬೋದು ಅಥವಾ ಎಲ್ಲೆಂದರಲ್ಲಿ ಕಾಯಿನ್ಸ್ನ ಇಡೋದಾಗಿರ್ಬೋದು, ಈ ರೀತಿ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ನೀವು ದುಡ್ಡನ್ನು ಸ್ಟೋರ್ ಮಾಡ್ತೀರಾ ಅಥವಾ ಸೇವ್ ಮಾಡ್ತೀರಾ ಅಂತ ಅಂದರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಬಾಕ್ಸ್ನ ಮಾಡಿ ಇಟ್ಕೊಳ್ಳಿ. ಸೊ ಅದರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಲಕ್ಷ್ಮಿಗೂ ಕೂಡ ನೀವು ಒಂದು ಬೆಲೆನ ಕೊಟ್ಟಂಗಾಗತ್ತೆ. ಆದ್ದರಿಂದ ಈ ಥರ ಒಂದು ಬಾಕ್ಸ್ನ ಮಾಡಿ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎಂಟನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ಮನೆಯಲ್ಲಿ ಕಲ್ಲುಪ್ಪಾಗಿರ್ಬೋದು, ಪುಡಿ ಉಪ್ಪಾಗಿರ್ಬೋದು ಖಾಲಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ನಾವು ಉಪ್ಪನ್ನ ಹಾಕಿರುವಂತಹ ಭರಣಿ ಯಾವತ್ತೂ ಕೂಡ ತುಂಬಿರಬೇಕು. ಸೊ ಅದನ್ನು ಖಾಲಿ ಆಗದೆ ಇರೋ ರೀತಿಯಲ್ಲಿ ನೀವು ನೋಡ್ಕೋಬೇಕಾಗತ್ತೆ. Because ಉಪ್ಪು ಖಾಲಿ ಆದರೆ ಮನೆಯಲ್ಲಿ ಲಕ್ಷ್ಮಿನೂ ಕೂಡ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಹಂಗಾಗಿ ಆದಷ್ಟು ಉಪ್ಪಾಗಿರ್ಬೋದು ಮತ್ತು ಅರಿಶಿನ ಪುಡಿ ಆಗಿರ್ಬೋದು ಮನೆಯಲ್ಲಿ ಖಾಲಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಸ್ವಲ್ಪ ಇದ್ದಾಗಲೇ ನೀವು ಅದನ್ನು ತರಿಸಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಉಪ್ಪು ಮತ್ತು ಅರಿಶಿನ ಎರಡೂ ಕೂಡ ಲಕ್ಷ್ಮಿಯ ಸಂಕೇತ ಅಂತಲೇ ಹೇಳ್ಬೋದು. ಸೊ ನಾವು ಅರಿಶಿನ ಕುಂಕುಮ ಹಾಕುವಂತಹ ಒಂದು ಭರಣಿನಲ್ಲೂ ಅಷ್ಟೇ ಅರಿಶಿನ ಕುಂಕುಮ ಯಾವತ್ತೂ ಕೂಡ ಖಾಲಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಖಾಲಿ ಆಗ್ತಿದೆ ಅಂದಂಗೆ ಅದರಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗೆಯೇ ಒಂಬತ್ತನೆಯ ಮುಖ್ಯವಾದ ಪಾಯಿಂಟ್ ಏನು ಅಂದರೆ, ಮನೆಯಲ್ಲಿ ಅಕ್ಕಿ ಯಾವಾಗಲೂ ಕೂಡ ಡಬ್ಬಿನಲ್ಲಿ ತುಂಬಿರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಅಕ್ಕಿ ಯಾವುದೇ ಕಾರಣಕ್ಕೂ ಕಾ ಕಂಪ್ಲೀಟಾಗಿ ಖಾಲಿಯಾಗೋ ರೀತಿಯಲ್ಲಿ ಮಾಡ್ಕೋಬೇಡಿ. ಅದು ಕೂಡ ಲಕ್ಷ್ಮಿಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಅಕ್ಕಿ ಕಂಪ್ಲೀಟಾಗಿ ಖಾಲಿ ಆಗ್ತಾ ಇದೆ ಅಂದರೆ ಲಕ್ಷ್ಮಿ ಮನೆಯಲ್ಲಿ ನಿಲ್ತಾ ಇಲ್ಲ ಅಂತ ಹೇಳಿ ಅರ್ಥ. ಹಿಂದಿನ ಕಾಲದಲ್ಲಿ ಹೇಳೋ ಮಾತುಗಳೆಲ್ಲ ಖಂಡಿತ ಸುಳ್ಳೆಲ್ಲ, ಖಂಡಿತ ಅದೆಲ್ಲನೂ ಕೂಡ ಸತ್ಯನೇ ಆಗಿರತ್ತೆ. ಸೊ ಆ ಕಾರಣದಿಂದ ಆದಷ್ಟು ಮನೆಯಲ್ಲಿ ಅಕ್ಕಿ ಯಾವಾಗಲೂ ಕೂಡ ಡಬ್ಬಿನಲ್ಲಿ ತುಂಬಿರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಸೊ ಹತ್ತನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ಮನೆಯಲ್ಲಿ ಏನಾದರೂ ಟ್ಯಾಪ್ ಈ ರೀತಿ ಸೋರ್ತಾ ಇದ್ದರೆ ಮೊದಲು ನೀವು ಅದನ್ನು ಸರಿಪಡಿಸ್ಕೋಬೇಕಾಗತ್ತೆ. ಡೈಲಿ ಮನೆಯಲ್ಲಿ ಈ ರೀತಿ ಟ್ಯಾಪ್ ಸೋರ್ತಾ ಇದ್ದರೆ ಖಂಡಿತ ಮನೆಯಲ್ಲಿ ಲಕ್ಷ್ಮಿ ನಿಲ್ಲೋದಿಲ್ಲ. ಸೊ ಈ ಮಾತಂತೂ ಖಂಡಿತ ಸತ್ಯ. ಸೊ ಈ ಥರ ಏನಾದರೂ ಟ್ಯಾಪ್ ಸೋರ್ತಾ ಇದೆ ಅಂದರೆ ಆದಷ್ಟು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಆ ಕಾರಣದಿಂದ ನಾವು ತುಂಬಾ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ. ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ನಮ್ಮ ಲೈಫ್ನ ನಾವು ಚೆನ್ನಾಗಿಟ್ಕೋಬೋದು. ಹನ್ನೊಂದನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ಮನೆಯಲ್ಲಿ ಯಾವತ್ತೂ ಅಷ್ಟೇ ನಿಂತಿರುವಂತಹ ಗಡಿಯಾರನ ಹಾಕೋಬೇಡಿ. ಗಡಿಯಾರ ಏನಾದರೂ ನಿಂತಿದೆ ಅಂದರೆ ಆದಷ್ಟು ಬೇಗ ಅದಕ್ಕೆ ಸೆಲ್ನ ತರಿಸಿ ನೀವು ಹಾಕೋಬೇಕಾಗತ್ತೆ. ನಿಂತಿರೋ ಗಡಿಯಾರ ಮನೆಯಲ್ಲಿದ್ದರೆ ಖಂಡಿತ ಯಾವ ಕೆಲಸಗಳು ಕೂಡ ಸಕ್ಸಸ್ ಆಗೋದಿಲ್ಲ. ಫೈನಲ್ ಆಗಿ ಹನ್ನೆರಡನೇ ಮುಖ್ಯವಾದ ಪಾಯಿಂಟ್ ಏನು ಅಂತ ಅಂದರೆ, ಮನೆಯಲ್ಲಿ ಏನಾದರೂ ಜೇಡರ್ ಬಲೆ ಕಟ್ಕೊಂಡಿದ್ರೆ ಆದಷ್ಟು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ನಾವು ಬಿಟ್ಟರೆ ಖಂಡಿತ ಮನೆಯಲ್ಲಿ ಲಕ್ಷ್ಮಿ ನೆಲೆಸೋದಿಲ್ಲ. ಮಂಗಳವಾರ ಮತ್ತು ಶುಕ್ರವಾರ ಬಿಟ್ಟು ನೀವು ಬೇರೆ ಎಲ್ಲ ದಿನಗಳಲ್ಲೂ ಕೂಡ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮನೇನ ಎಷ್ಟು ನೀಟಾಗಿ ಇಟ್ಕೊತೀರೋ ಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ಖುಷಿಯಾಗಿ ಹ್ಯಾಪಿಯಾಗಿ ಇರ್ತಾಳೆ ಅಂತಲೇ ಹೇಳ್ಬೋದು. ಖಂಡಿತ ಈ ಎಲ್ಲ ಟಿಪ್ಗಳನ್ನು ಫಾಲೋ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಖುಷಿಯಾಗಿರ್ಬೋದು.